ಕುರಿ ಹೋದಾಗ ಹತ್ತು ಕಮ್ಮಿ ಇನ್ನೂರು ರೂಪಾಯಿ ಒಂದು ಮರಿ ಮಾರಿದ್ವಿ.
ಇನ್ನೂರು ರೂಪಾಯಿ ಒಂದ್ ಮರಿ ಅವಾಗಿನ ಕಾಲದಾಗೆ ಇದೆ.
ಒಂದು ಮರಿ ಅವಾಗಿನ ಕಾಲದಾಗ. ಮೋಸ ಮಾಡೋದೇನಿಲ್ಲ ಸರ್, ಅದ್ರಾಗ ಅಲ್ಲೂ ಅಲ್ಲಿ ನೋಡ್ಬೇಕು.
ಓಕೆ.
ಕುರಿ ಸ್ವಲ್ಪ ಸೈಜ್ ಆದ ಕುರಿ ಆದ್ರೆ ಮುಂದೆ ನಾವು ಮಾರಿದ್ರು ದುಡ್ಡಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ಸುಮ್ಮನೆ ಕುರಿ ಅಂದ್ರೆ ಕುರಿ ತಂದ್ರೆ ಅದು ಮುಂದೆ ದುಡ್ಡಾಗಲ್ಲ.
ಹಾ ಹಾ ಹಾ.
ಈಗ ಬಂಡವಾಳ ಹಾಕುವಾಗ ನೋಡ್ತಾ ಇರ್ಬೇಕು, ಸ್ವಲ್ಪ ಸೈಜ್ ಆಗಿದ್ರೆ ನಮಗೆ ಮುಂದೆ ಮಾರುವಾಗನು ಅನುಕೂಲ ಆಗುತ್ತೆ. ಒಂದ್ ನೂರೈವತ್ತಕ್ಕೆ ಇಬ್ಬರು ಬೇಕು, ಆದ್ರೆ ನಾವು ಒಬ್ಬರೇ ಕಾಯ್ತಾ ಇದೀವಿ.
ಹಾ, ನೂರೈವತ್ತಕ್ಕೆ ಇಬ್ರು ಬೇಕು.
ಇಬ್ಬರು ಬೇಕು. ಇಲ್ಲ, ಇದು ಅನುಕೂಲ ಐತೆ, ರೋಸಿಗಿಲ್ದಂಗೆ ಕಾಯೋರಾಗ್ಬೇಕು, ಬೇಜಾರಾಗಂಗಿಲ್ಲ ಇದನ್ನ, ಆಗಲ್ಲ.
ಹಾ, ಅದೇ ಅದೇ ಅದೇ. ಹಾ, ಬೇಜಾರಾದ್ರೆ ಆಗಲ್ಲ. ಹಾ.
ಈಗ ಇವತ್ತು ಎಲ್ಲಿಗೆ ಹೋಗ್ಬೇಕಪ್ಪ, ನಾನು ಎಲ್ಲಿಗೆ ಏನೋ ಮಾಡ್ಬೇಕಂದ್ರೆ ಆಗಲ್ಲ ಇದು.
ಹ್ಮ್ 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 ಹ್ಮ್.
ಸುಮ್ಮನೆ ಏನಾದ್ರೂ ಹೊಡ್ಕೊಂಡು ಉಂಡು ಊಟ ಮಾಡಿ ಹೊಡ್ಕೊಂಡು ಹೋಗಂತಂದು ಕಾಯ್ಬೋದು.
ಹಾ ಹಾ.
ಸ ಈಗ ಒಂದು ಹೆಣ್ಣು ಕುರಿ ಸರಿಯಾಗಿ ಮೇಯಿಸಿ ವರ್ಷಕ್ಕೆ ಎರಡು ಸೂಲಿ ಈತತೆ.
ಹ್ಮ್
ನೀ ಸುಮ್ಮನೆ ನಾನು ಕುರಿ ಅದಾವ ಮೇಯಿಸ್ತೀನಿ ಅಂದ್ರೆ ಅದು ಏನು ಒಂದು ಸೂಲಿ ಈತತೆ.
ಹ್ಮ್ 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 ಹ್ಮ್.
ಸರಿಯಾಗಿ ನೋಡ್ಕೊಂಡು ವರ್ಷಕ್ಕೆ ಎರಡು ಸೂಲು ಆರಾಮಾಗಿ ಒಂದು ಕುರಿ ಈತತೆ.
ಈತತೆ.
ಹ್ಞೂ, ಅದು ಮೇಯ್ಸ್ದಂಗೆ ಐತೆ.
ಹಾ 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 ಹಾ. ಓಕೆ. ಅಣ್ಣಾರ ನಮಸ್ಕಾರ.
ನಮಸ್ಕಾರ.
ಹಾ, ನಿಮ್ಮ ಹೆಸರು?
ಕುಮಾರ್ ಸರ್.
ಹಾ, ಓಕೆ. ಯಾವ ಅಣ್ಣ?
ಧಣಿ ಕೊಡ್ಬೇಕು.
ಓಕೆ ಯಜಮಾನ, ಕುರಿ ಸಾಕ್ತಾ ಇದೀರಲ್ಲ, ಆ ಟೋಟಲ್ ಎಷ್ಟು ಕುರಿ ಇದಾವೆ?
ಹಾಂ, ನೂರ ಐವತ್ತು.
ಅಲ್ಲ, ಎಷ್ಟು ವರ್ಷದಿಂದ ಸಾಕ್ತಾ ಇದೀರಾ?
ಒಂದು ಹದಿನೈದು ವರ್ಷ.
ಹದಿನೈದು ವರ್ಷ. ಓಕೆ, ಅದಕ್ಕಿಂತ ಮುಂಚೆ ಏನ್ ಕೆಲಸ ಮಾಡ್ತಾ ಇದ್ರಿ?
ಮುಂಚೆ ಹೊಲ ಮನೆ ಕೆಲಸ.
ಹೌದಾ? ಆ, ಎಲ್ಲ ಕುರಿನಯ್ಯ ಮೇಕೆಗಳು ಇದಾವ?
ಮ್ಯಾಕೆನೂ ಅದು.
ಕುರಿ ಎಷ್ಟಿದಾವ, ಮೇಕೆ ಎಷ್ಟಿದಾವೆ?
ಕುರಿ ಒಂದು ನೂರ ಮೂವತ್ತದ, ಮ್ಯಾಕೆ ಒಂದು ಇಪ್ಪತ್ತೈದು.
ಓಕೆ. ಆ ಕುರಿ ಯಾಕೆ ಜಾಸ್ತಿ ಇದಾವೆ, ಮೇಕೆ ಯಾಕೆ ಕಮ್ಮಿ ಇದಾವೆ?
ಮ್ಯಾಕೆ ಭಾಳ ಓಡಾಡ್ತದೆ,
ಹಾ ಹಾ ಹಾ. ಕುರಿ ಓಡಾಡಲ್ಲ ಅಂದ್ರೆ ಮೇಕೆ ಸ್ವಲ್ಪ ಹಿಡಿಯೋದು ಕಷ್ಟ ಅಂತನಾ?
ಕುರಿ ಓಡಾಡೋದು. ಮ್ಯಾಕೆ ಮೇಯ್ಸೋದೇ ಕಷ್ಟ,
ಮೇಯ್ಸೋದೇ ಕಷ್ಟ. ಹಾ, Okay okay.
ಅವು ಗಿಡ ಮರ ಬೇಕು. ಇವು ಹುಲ್ಲು ಮೇಯ್ತಾವ, ಅವು ಗಿಡ ಗಿಡಕ್ಕೆ ಹೋಗ್ತವೆ.
ಓ, ಗಿಡ ಗಿಡಕ್ಕೆ ಹೋಗ್ತವೆ. ಓಕೆ. ಅಲ್ಲೇ ಬೆಳಗ್ಗೆ ಡೈಲಿ ಬೆಳಗಿನ ಎಷ್ಟು ಗಂಟೆಗೆ ಹೋಗ್ತೀರಾ, ಎಷ್ಟು ಗಂಟೆಗೆ ಬರ್ತೀರಾ ಯಜಮಾನ್ರೆ?
ಬೆಳಗ್ಗೆ ಎಂಟೂವರೆ ಒಂಬತ್ತು.
ಎಂಟೂವರೆ ಒಂಬತ್ತು ಗಂಟೆಗೆ ಹೋಗ್ತೀರಾ?
ಹಾಂ,
ಹಾ, ಓಕೆ. ಈಗ ಮತ್ತೆ ಸಾಯಂಕಾಲ ಹೋಗೋದು ಎಷ್ಟು ಗಂಟೆಗೆ?
ಏಳು ಗಂಟೆ. ಏಳು ಗಂಟೆ.
ಏಳು ಗಂಟೆಗೆ. ಓಕೆ. ಈ ಕುರಿಗಳು ಇಲ್ಲಿ ಮೇದೋಗದೆ ಮತ್ತೆ ಮನೆಗೆ ಮೇವಿಲ್ಲ.
ಮತ್ತೇನಿಲ್ಲ,
ಹಾ, ಓಕೆ. ಈ ಮಳೆಗಾಲದಾಗೆಲ್ಲ ಹೆಂಗ್ ಮೇಯ್ಸ್ತೀರ ಯಜಮಾನ್ರೆ?
ಬೀಳು ಪಾಳು ಜೊತೆಗೆ ಬೇಸರ.
ಹಾ ಹಾ, ಓಕೆ. ಆಯ್ತು. ಈ ಕುರಿ ಸಾಕಾಣಿಕೆಗೆ ಹೆಂಗೆ ಲಾಭ ಆಗುತ್ತೆ, ಮರಿ ಹೆಚ್ಕೊಂತ ಹೋಗೋದು ಅದ್ರ ಬಗ್ಗೆ?
ಬರೀ ಹೆಚ್ಚು ಗಂಟೆ ಹೋಗ್ತೇವೆ ಅಂದ್ರೆ ನಾವು ಬಿಟ್ಕೊಳ ಜಾಸ್ತಿ ಆಗ್ತಾವಂತ ಮಾರಿಬಿಡ್ತೀವಿ.
ಹೌದಾ?
ಬಿಟ್ಕೊಂಡ್ರೆ ಜಾಸ್ತಿ ಆಗ್ತವೆ, ಬಿಡಲ್ಲ ನಾವು.
ಹಾ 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 ಹಾ.
ಈಗ ನೂರ ಐವತ್ತು ಅದಾವ, ನೂರ ಐವತ್ತು ಅಷ್ಟೇ ಇಕ್ಕೊಂತೀವಿ.
ಓಕೆ.
ಮರಿಗಳು ಎರಡೂವರೆ ಮೂರು ತಿಂಗಳಿಗೆ ಮಾರಿಬೋದು.
ಹಾ ಹಾ, ಓಕೆ. ಎಷ್ಟು ಹೆಣ್ಣು ಕುರಿಗೆ ಎಷ್ಟು ಇವಿರ್ಬೇಕು ಗಂಟು ಕುರಿ?
ಫಸ್ಟ್ಲಿ ಒಂದು ಈ ನೀವು ನೂರ ಐವತ್ತು ಅದಾವ ಅಂದ್ರೆ ಒಂದು ಐದು ಆರು ಇದ್ರೆ ಸಾಕು. ನಮ್ಮ ಹಾಂ, ನಮ್ದ್ರಾಗಿ ಒಂದು ಹತ್ತು ಹನ್ನೆರಡು ಅದಾವ.
ಐದು ಆರು ಇದ್ರೆ ಸಾಕು. ಹಾ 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 ಹಾ, ಓಕೆ
ಈಗ ಹಿಂಗೆ ಬಿಟ್ಕೊಂಡಿದ್ವಿ, ಜಾಸ್ತಿ ಅದಾವ.
ಓಕೆ. ಈ ಕುರಿಗಳೆಲ್ಲ ಯಾವ ತರ ಕುರಿ?
ಹ್ಞೂ,
ಇದಕ್ಕೆ ಇದೇನಾರು ಆಯ್ತಾ? ಅಂದ್ರೆ ತಳಿ ಅಂತಾರಲ್ಲ, ಕೆಂದ್ ಕುರಿ, ಕಪ್ಪು ಕುರಿ, ಕರೆ ಕುರಿ.
ತಳಿ ಕೆಂದು ಗುರಿ ಏನಿಲ್ಲ ಸರ್, ಕೆಂದು ಗುರಿ ಅದಾವೆ, ಆದ್ರೆ ನಮ್ಮ ಕೆಂದು ಗುರಿ ನಮ್ಮ ನೆಲಕ್ಕೆ ಸರಿ ಹೋಗಲ್ಲ.
ಓಕೆ. ಇಲ್ಲಿ ನಮ್ ದುರ್ಗ ಸುತ್ತಮುತ್ತ ಏನ್ ಸಾಕ್ತಾರ ಅದೇ ಕುರಿ.
ಇದೇ ಕುರಿನೇ ಸರಿ.
ಹಾ ಹಾ
ನಾಟಿ ಕುರಿನೇ ಸರಿ.
ಹಾ ಹಾ
ಈಗ ಅವು ನಮ್ಮ ತಳಿ ಪಟ್ಲಿ, ಅದು ಅದೇ ಪಟ್ಲಿ ಹಂಗ ಮರಿ ಇರ್ತಾವೆ.
ಹ್ಮ್ ಹ್ಮ್
ಈ ಬೇರೆ ಸೈಡು ಅದು ತಂದಿದೀವಿ, ಅದು ಮರಿ ಅಂತ ಬಿದ್ದಿಲ್ಲ ಅದಕ್ಕೆ.
ಹಾ ಹಾ ಓಕೆ. ಹ್ಮ್ ಹ್ಮ್
ನೀವು ಈ ಇದಕ್ಕೆ ಚೆನ್ನಾಗಿ ಬೀಳ್ತಾವೆ.
ಓಕೆ, ವರ್ಷಕ್ಕೆ ಎಷ್ಟು ಸಾರಿ ಮಾರ್ತೀರಾ ಕುರಿನ? ಹೆಂಗ್ ಮಾರ್ತೀರಾ ನೀವು?
ಮೇಯ್ಸ್ದಂಗೆ ಐತೆ, ಏಳು ಏಳುವರೆ ಎಂಟು ತನಕನ ಮಾರ್ತೀವಿ ಮರಿನ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಮೇಯಿಸ್ಲಿಲ್ಲ ಅಂದ್ರೆ ಐದು ಸಾವಿರ ಐದೂವರೆ.
ಹಾ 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 ಹಾ
ಈ ಫುಡ್ ಹಾಕಿ ಮೇಯ್ಸಿದ್ರೆ ಮರಿ ಚೆನ್ನಾಗಿ ಬರ್ತವೆ.
ಓಕೆ.
ಫುಡ್ ಹಾಕ್ಲಿಲ್ಲ ಏನು ಬರಲ್ಲ,
ಫುಡ್ ಹಾಕಲ್ಲ ಸರಿ, ಮೇಯ್ಸೋದು ಮೇಯ್ಸಲ್ಲ ಅಂದ್ರೆ ಆಗಲ್ಲ.
ಆಗಲ್ಲ. ಫುಡ್ ಹಾಕಿದ್ರೆ ಮಾರ್ಬೋದು.
ಹಾ ಮಾರ್ಬೋದು.
ಹಾಂ, ಎರಡು ಎರಡೂವರೆ ತಿಂಗಳಿಗೆ ಮರಿ ಮಾರ್ಬೋದು ಫುಡ್ ಹಾಕಿದ್ರೆ.
ಹಾ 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 ಮರಿ ಮಾರ್ಬೋದು.
ಹಾಂ,
ಹಾ ಓಕೆ. ಹಾ ಓಕೆ. ನಿಮಗೆ ಕುರಿ ಸಾಕಾಣಿಕೆ ಹೆಂಗ್ ಅನಿಸ್ತೈತೆ ಬೇರೆ ಹೋಲಿಸ್ಕೊಂಡ್ರೆ?
ಇಲ್ಲ ಇದು ಅನುಕೂಲ ಐತೆ, ರೋಸಿಗಿಲ್ದಂಗೆ ಕಾಯೋರಾಗ್ಬೇಕು, ಬೇಜಾರಾಗಂಗಿಲ್ಲ ಇದನ್ನ, ಆಗಲ್ಲ.
ಹಾ ಅದೇ ಅದೇ ಅದೇ. ಹಾ ಬೇಜಾರಾದ್ರೆ ಆಗಲ್ಲ. ಹಾ
ಈಗ ಇವತ್ತು ಎಲ್ಲಿಗೆ ಹೋಗ್ಬೇಕಪ್ಪ, ನಾನು ಎಲ್ಲಿಗೆ ಏನೋ ಮಾಡ್ಬೇಕಂದ್ರೆ ಆಗಲ್ಲ ಇದು.
ಹ್ಮ್ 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 ಹ್ಮ್
ಸುಮ್ಮನೆ ಏನಾದ್ರೂ ಹೊಡ್ಕೊಂಡು ಉಂಡು ಊಟ ಮಾಡಿ ಹೊಡ್ಕೊಂಡು ಹೋಗಂತಂದು ಕಾಯ್ಬೋದು.
ಹಾ ಹಾ ಓಕೆ. ಈ ಕುರಿಗಳಿಗೆ ನಾರ್ಮಲ್ ಆಗಿ ಏನ್ ರೋಗ ಬರುತ್ತೆ ಜಾಸ್ತಿ?
ಕಾಲು ಬಾಯಿ ಜ್ವರ ಬರುತ್ತೆ.
ಹಾ ಹಾ
ಅವಕ್ಕೆ ಈಗೆಲ್ಲ ಇಂಜೆಕ್ಷನು ಟೈಮ್ ಟೈಮ್ಗೆ ಮಾಡಿಸ್ಬೇಕು ಸ್ವಲ್ಪ.
ಹ್ಮ್ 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 ಹ್ಮ್
ಇಂಥ ತಿಂಗಳಾಗ ಅಂತ ಇರುತ್ತೆ, ಆ ಟೈಮ್ನಾಗ ಮುನ್ಸೂಚನೆ ಮುಂಚೆನೆ ಮಾಡಿಸ್ಬೇಕು.
ಹ್ಮ್ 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 ಓಕೆ. ಕುರಿ ಕಾಯಕ್ ಬರ್ತಾರಲ್ಲ, ಡೈಲಿ ಊಟ ತರ್ತೀರಾ ಹೆಂಗೆ?
ಇಲ್ಲ ಸರ್, ಊಟನಿಲ್ಲ.
ಊಟ ಏನ್ ತರಲ್ಲ?
ಇಲ್ಲ,
ಆ ನೀವು ಊಟ ಮಾಡೋದೇ ಎರಡು ಹೊತ್ತಾ?
ಎರಡು ಹೊತ್ತು, ಎಂಟು ಒಂಬತ್ತು ಗಂಟೆ, ಮತ್ತೆ ನೈಟ್ ಸಾಯಂಕಾಲ ಏಳು ಎಂಟು ಗಂಟೆ ಆಗುತ್ತೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಊಟ ಮಾಡಿ ಹೊರಡಿಸ್ತೀರಾ? ಎಂಟೊಂಬತ್ತು ಗಂಟೆ. ಹಾ ಅಷ್ಟೇ, ಒಂದು ಎರಡು ಹೊತ್ತು ಊಟ, ಮಧ್ಯಾಹ್ನ ಹೊತ್ತಿಲ್ಲ.
ಇಲ್ಲ ಇಲ್ಲ,
ಆ, ನೀರಿನ ಬಾಟ್ಲಿ ಏನಾರು ತರ್ತೀರಾ?
ಹಿಂಗೆ ಎಲ್ಲ ಸಿಕ್ಕರೆ ಕುಡಿಯೋದು, ಇಲ್ಲ ಅಂದ್ರೆ ಇಲ್ಲ.
ಹಾ ಓಕೆ. ನಿಮ್ಮೂರು ಇಲ್ಲಿಂದ ಎಷ್ಟು ಕಿಲೋಮೀಟ್ರು?
ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ.
ಓಕೆ, ಹಿಂಗ್ ಹಿಂಗೆ ಕುರಿ ಮೇಯ್ಸ್ಕೊಂತ ಎಷ್ಟು ಕಿಲೋಮೀಟರ್ವರೆಗೂ ಹೋಗ್ತೀರಾ?
ಏ ಹೋದ್ರೆ ಸಹ ಒಂದು ಎಂಟು ಹತ್ತು ಕಿಲೋಮೀಟ್ರ್ ಹೋಗ್ಬೋದು ಬೈಲಿದ್ರೆ.
ಹಾ ಹಾ ಹಾ
ಬೈಲುಗಳಿಲ್ಲಲ್ಲ, ಇಲ್ಲೇ ಹೊಡಿತದೆ.
ಓಕೆ. ಈ ಮಳೆಗಾಲದಾಗ ಇಲ್ಲೇ ಮೇವು ಸಿಗುತ್ತಾ, ಏನಾದ್ರು ದೂರ ಹೋಗ್ಬೇಕಾಗತ್ತಾ?
ಇಲ್ಲ ಇಲ್ಲ, ಹಿಂಗೆ ಇಲ್ಲ ಅಷ್ಟೆ.
ಬೇಸಿಗೆ ಕಾಲದಾಗ?
ಬೇಸಿಗೆ ಕಾಲದಾಗ ಎಲ್ಲಿ ಹೋಗಲ್ಲ, ಇಲ್ಲ ನಮ್ಮ ಟೈಮ್ ಆದ್ರೆ ಸಾಕು.
ಹಾ ಹಾ ಓಕೆ.
ಹ್ಮ್
ಈಗ ಕುರಿಗೆ ನೀರು ಬೆಳಗ್ಗೆ ಮನೆಯಲ್ಲೇ ಕುಡಿಸ್ಕೊಂಡ್ ಬರ್ತೀರಾ ಹೆಂಗೆ?
ಇಲ್ಲ ಸರ್, ಹಿಂಗೆ ಎಲ್ಲೇನು ಇರ್ತಾವಲ್ಲ ಅಲ್ಲಿ ಕುಡಿಸ್ತೀವಿ, ಮಂತೆಗೇನಿಲ್ಲ, ಅಡವೆಲೆ.
ಅಡವೆಲ್ಲಯ್ಯ ಅಡವೆಲ್ಲೇ ಕುಡಿಸೋದು.
ಹಾಂ
ಹಾ ಓಕೆ. ಯಜಮಾನ್ರೆ, ಕುರಿ ಎಲ್ಲ ಚೆನ್ನಾಗ್ ನೋಡ್ಕೊಂಡ್ರೆ ಆ, ಒಂದ್ ಹೆಣ್ಣು ಕುರಿ ಒಂದ್ ವರ್ಷದಲ್ಲಿ ಎಷ್ಟು ಮರಿ ಹಾಕುತ್ತೆ, ಎಷ್ಟು ಉಳ್ಕಂತವೆ, ಯಾವ ತರ?
ಸ ಈಗ ಒಂದು ಹೆಣ್ಣು ಕುರಿ ಸರಿಯಾಗಿ ಮೇಯಿಸಿ ವರ್ಷಕ್ಕೆ ಎರಡು ಸೂಲಿ ಈತತೆ.
ಹ್ಮ್
ನೀ ಸುಮ್ಮನೆ ನಾನು ಕುರಿ ಅದಾವ ಮೇಯಿಸ್ತೀನಿ ಅಂದ್ರೆ ಅದು ಏನು ಒಂದು ಸೂಲಿ ಈತತೆ.
ಹ್ಮ್ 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 ಹ್ಮ್
ಸರಿಯಾಗಿ ನೋಡ್ಕೊಂಡು ವರ್ಷಕ್ಕೆ ಎರಡು ಸೂಲು ಆರಾಮಾಗಿ ಒಂದು ಕುರಿ ಈತತೆ.
ಈತತೆ.
ಹ್ಞೂ, ಅದು ಮೇಯ್ಸ್ದಂಗೆ ಐತೆ.
ಹಾ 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 ಓಕೆ. ಈಗ ಯಜಮಾನ್ರ ಮನೆ ಹತ್ರ ಮರಿಗಳು ಎಷ್ಟದಾವೆ?
ಮರಿಗಳು ಒಂದು ಹತ್ತು ಅದಾವ ಈಗ ಕಮ್ಮಿ.
ಹತ್ತದವ?
ಹಾಂ,
ಓಕೆ. ಮರಿಗಳು ಈ ವಿಂಡಿ ಹೊಡ್ಕೊಂಡ್ ಬರ್ಬೇಕಂದ್ರೆ ಮಿನಿಮಮ್ ಎಷ್ಟು ತಿಂಗಳು ಆಗ್ಬೇಕು?
ಒಂದು ಎರಡು ಎರಡೂವರೆ ಮೂರು ತಿಂಗಳು ಬೇಕು.
ಮೂರ್ ತಿಂಗಳು ಬೇಕು. ಅದಾದ್ಮೇಲೆ ಸ್ವಲ್ಪ ಓಡಾಡ ಓಡಾಡಕ್ಕೆ ರೂಢಿ ಆಗ್ತವೆ.
ಹಾಂ, ರೂಢಿ ಆಯ್ತು.
ಹಾ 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 ಓಕೆ.
ಈ ಕುರಿ ಮಾರ್ಕೆಟು ಎಲ್ಲ ಜಾಸ್ತಿ ನೀವು ಹೋಗೋದು ದುರ್ಗಕ್ಕೆನಾ?
ದುರ್ಗನೇ.
ದುರ್ಗದಾಗ.
ಹ್ಞೂ
ಓಕೆ, ಒಂದು ಹೊಸಬ್ರು ಕುರಿ ತರಕ್ ಹೋಗ್ತಾರಂದ್ರೆ ಒಂದು ಕುರಿಯಲ್ಲಿ ಏನೇನ್ ನೋಡ್ಬೇಕಾಗುತ್ತೆ, ಏನಾದ್ರು ಮೋಸ ಮಾಡ್ತಾರೆ ಅನ್ನೋದಾದ್ರೆ ಯಾವ ತರ ಹುಷಾರಾಗಿರ್ಬೇಕಾಗುತ್ತೆ?
ಹಾಂ. ಮೋಸ ಮಾ ಮೋಸ ಮಾಡೋದೇನಿಲ್ಲ ಸರ್, ಅದ್ರಾಗ ಅಲ್ಲೂ ಅಲ್ಲಿ ನೋಡ್ಬೇಕು.
ಓಕೆ.
ಕುರಿ ಸ್ವಲ್ಪ ಸೈಜ್ ಆದ ಕುರಿ ಆದ್ರೆ ಮುಂದೆ ನಾವು ಮಾರಿದ್ರೆ ದುಡ್ಡಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ಸುಮ್ಮನೆ ಕುರಿ ಅಂದ್ರೆ ಹೋಗಿ ಕುರಿ ತಂದ್ರೆ ಅದು ಮುಂದೆ ದುಡ್ಡಾಗಲ್ಲ.
ಹಾ ಹಾ ಹಾ.
ಈಗ ಬಂಡವಾಳ ಹಾಕುವಾಗ ನೋಡಿ ತರ್ಬೇಕು, ಸ್ವಲ್ಪ ಸೈಜ್ ಆಗಿದ್ರೆ ನಮಗೆ ಮುಂದೆ ಮಾರುವಾಗನು ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಇವಾಗ ನೀವು ನೂರೈವತ್ತು ಕುರಿ ಇದೆ ಅಂದ್ರಲ್ಲ, ಒಂದ್ ಕುರಿ ಹಿಂಡಿ ಅಂದ್ರೆ ಒಬ್ಬ- ಒಬ್ರ ಇಬ್ರ ಕಾಯಕ್ಕೆ ಲಿಮಿಟ್ ಎಷ್ಟಿರ್ಬೇಕು, ಎಷ್ಟ್ರೊಳಗಿದ್ರೆ ಚೆನ್ನಾಗೆ?
ಒಂದು ನೂರೈವತ್ತಕ್ಕೆ ಇಬ್ಬರು ಬೇಕು, ಆದ್ರೆ ನಾವು ಒಬ್ಬರೇ ಕಾಯ್ತಾ ಇದೀವಿ.
ಹಾ, ನೂರೈವತ್ತಕ್ಕೆ ಇಬ್ರು ಬೇಕು.
ಇಬ್ಬರು ಬೇಕು.
ಆ, ನಿಮಗೆ ಒಬ್ರೇ ಕಾಯ್ತೀರಾ? ಹಾ, ಓಕೆ. ಒಂದ ಕುರಿ ಬದುಕಿರೋ ಅಂದಾಜ್ ಎಷ್ಟು ವರ್ಷ ಬ- ಬದುಕ್ತವೆ ಹೆಚ್ಚು ಕಮ್ಮಿ?
ಸರಿಯಾಗಿ ನೋಡ್ಕೊಂಡ್ರೆ ಒಂದು ಆರು ವರ್ಷ, ಏಳು ವರ್ಷ, ಎಂಟು ವರ್ಷ ಇರ್ತವೆ.
ಹೌದಾ? ಆ, ಇದು ಮೇಕೆ ಹೆಂಗೆ ಅದ್ರದ್ದು ಜೀವನ, ಅದು ಎಷ್ಟು ಸರಿ ಸುಲಿಯುತ್ತೆ ಹೆಂಗೆ?
ಮ್ಯಾಕೆ ಅದು ಆರು ತಿಂಗ್ಳಿಗೆ ಒಂದ್ ಸರ್ತಿ ಈತತೆ, ವರ್ಷಕ್ಕೆ ಎರಡು ಸೂಲು ಈತತೆ.
ಹಾ ಹಾ
ಮ್ಯಾಕೆ ಅದು ಮೇಸರಿಗೆ ಅದೇ ಅನುಕೂಲ.
ಹಾ
ಈ ಇಲ್ಲಿ ಗಿಡ ಮರ ಸಿಗಲ್ಲಲ್ಲ, ಹಂಗಾಗಿ ಮ್ಯಾಕೆ ಕಮ್ಮಿ.
ಹಾ ಹಾ ಓಕೆ ಓಕೆ. ಮೇಕೆ ನೀವು ಕಮ್ಮಿ ಇಟ್ಕೊಂಡಿರ್ತೀರ ಲಿಮಿಟ್ ಅಲ್ಲಿ, ಯಾಕಂದ್ರೆ ಅವು ಸ್ವಲ್ಪ ಇದು ಮಾಡ ಕಂಟ್ರೋಲ್ ಮಾಡೋದು ಕಷ್ಟ ಅಂತ.
ಕಮ್ಮಿ ಅದು. ಹಾ ಹಾ
ಆ, ಗಿಡ ಮರಕ್ಕೆ ಹೊಲಗಳಿಗೆ ಬೇಲಿಗೆ ಓಡ್ಬಿಡ್ತವೆ ಅಂತ.
ಹಾ ಹಾ ಹಾ.
ಹಾ, ಓಕೆ. ಯಜಮಾನ್ರೆ, ಕೋಳಿ ಫಾರಂ ತರ ಇವಾಗ ಕುರಿ ಫಾರಂ ಅಟ್ಟ ಮಾಡಿ ಸಾಕ್ತಾರಲ್ಲ, ನಿಮ್ಗೆ ಹೆಂಗ್ ಅನ್ಸುತ್ತೆ?
ನಮ್ಮೂರಾಗ ಸಾಕಿದಾರೆ ಸಾ, ಅದು ಚೆನ್ನಾಗಿ ಅನ್ನಿಸ್ತೈತೆ.
ಹಾ.
ಆದ್ರೆ ಭಾಳ ಮೇವು ನೀರು ಹಿಂಗೆ ಒಂದು ಪೈಪಿಗೆ ಹಿಂಗೆ ಟಚ್ ಮಾಡಿದ್ರೆ ಅದೇ ಅದೇ ಹಿಂಗೆ ಕುಡಿ ಹಂಗೆ ಮಾಡಿದ್ದಾರೆ.
ಆ, ಎಲ್ಲಾ ವ್ಯವಸ್ಥೆನೂ ಮಾಡಿರ್ಬೇಕು.
ಮಾಡಿದಾರೆ ನಮ್ಮೂರಾಗ ಆಲ್ರೆಡಿ.
ಹಾ
ಎಲ್ಲ ಇದು ಹಾಕಿದಂಗೆ ಮ್ಯಾಟ್ ಹಾಕಿದಾರೆ, ಪಿಚ್ಗೆ ಕೆಳಗೆ ಬೀಳುತ್ತೆ, ಅವು ಅದ್ರ ಮೇಲೆ ಮನೆ ಕೆಳಂಗೆ ಮಾಡಿದ್ದಾರೆ.
ಹಾ ಹಾ ಹಾ.
ಅಂದರೆ ಅದಕ್ಕೆ ಭಾಳ ಖರ್ಚು ಬರುತ್ತೆ. ಅದು ಮಾಡಿಸಿರೋದೇ ಒಂದೂವರೆ ಲಕ್ಷ ಆಗತ್ತಂತೆ.
ಓಕೆ ಓಕೆ. ಎಷ್ಟು ಕುರಿ ಸಾಕಕ್ಕೆ?
ಒಂದು ನಲವತ್ತು ಮರಿ ಸಾಕ್ತಿದಾರೆ.
ಅದ್ರ ನಲವತ್ತು ಮರಿ.
ನಲವತ್ತು ಮರಿ ಒಂದೂವರೆ ಲಕ್ಷ ಖರ್ಚಾದ್ರೆ ಅದೇ ಒಂದೂವರೆಗೆ ಅದು ಐದು ಸಾವಿರಕ್ಕೆ ಒಂದಾದ್ರೆ ಮೂವತ್ತು ಮರಿ ತರ್ಬೋದು.
ಹಾ ಹಾ. ಹ್ಮ್ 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 ಹ್ಮ್. ಹಾ, ಓಕೆ. ಯಜಮಾನ್ರೆ, ನೀವು ಸ್ಟಾರ್ಟಿಂಗ್ ಕುರಿ ಸಾಕಾಣಿಕೆ ಸ್ಟಾರ್ಟ್ ಮಾಡಿರಲ್ಲ, ಅವಾಗ ಎಷ್ಟಿದ್ವು ಮರಿಗಳು?
ಏನ್ ನಾನು ಕುರಿಯಕ್ಕೆ ಹೋದಾಗ ಹತ್ತು ಕಮ್ಮಿ ಇನ್ನೂರು ರೂಪಾಯಿ ಒಂದು ಮರಿ ಮಾರಿದ್ವಿ.
ಕುರಿಗಳು ಎಷ್ಟಿದ್ವು? ಇನ್ನೂರು ರೂಪಾಯಿ ಒಂದ್ ಮರಿ ಅವಾಗಿನ ಕಾಲದಾಗೆ?
ಒಂದು ಮರಿ ಅವಾಗಿನ ಕಾಲದಾಗ.
ಎಷ್ಟಿದ್ವು ಅವಾಗ?
ಅವಾಗ ನನ್ನ ಐವತ್ತಿದ್ವು.
ಐವತ್ತಿದ್ವು. ಈಗ ಬೆಳ್ಕಂತ ಬೆಳ್ಕಂತ ಹೆಚ್ಚಾಗಿದಾವೆ.
ಹಾ.
ಆ, ನೀವೇನಪ್ಪ ಅಂದ್ರೆ ಜಾಸ್ತಿ ಮಾಡ್ಕೊಂಡಂಗ ಅವಾಗಿಂದ ಅವಾಗಲೇ ಕ್ಲಿಯರ್ ಮಾಡ್ಕೊಂತೀರಾ.
ಇಲ್ಲ ಇಲ್ಲ, ಹಾ ಹಾ.
ಹಾ, ಓಕೆ. ಆ, ಇದನ್ ಬಿಟ್ಬಿಟ್ಟು ನಿಮ್ದು ಹೊಲ ಜಮೀನ್ ಏನಾರು ಐತಾ?
ಆಯ್ತು ಆಯ್ತು.
ಏನ್ ಹಾಕಿದ್ರಲ್ಲ ಬೆಳೆ?
ಮೆಕ್ಕೆಜೋಳ, ಸೂರ್ಯಕಾಂತ.
ಓಕೆ. ನಿಮ್ಗೇನಾರು ಹುಷಾರಿಲ್ಲ, ಎಲ್ಲಾರು ಬ- ಬ- ಬೇರೆ ಕಡೆ ಹೋಗ್ಬೇಕು ಫಂಕ್ಷನ್, ಯಾವ್ದಾರ ಊರ್ಗ್ ಹೋಗ್ಬೇಕು ಅಂದ್ರೆ?
ಏ ಯಾರು ನನ್ನ ಕಳಿಸಿ ಹೋಗ್ಬೇಕು.
ಹೌದಾ?
ಹಾಂ, ಯಾರಿಲ್ಲ.
ಆ, ನಿಮ್ ಮನೆಗ್ ಬೇರೆ ಇನ್ಯಾರು ಇಲ್ವಾ? ನೀವೇ ನೋಡ್ಕೊಂಬೋದು. ಹಾ, ಓಕೆ. ಯಜಮಾನ್ರೆ, ಈ ಕುರಿದು ತುಪ್ಪಳ ಎಷ್ಟು ವರ್ಷಕ್ಕೊಂದ್ಸರಿ, ಆರ್ ತಿಂಗಳಿಗೆ ಕಟ್?
ಆರು ತಿಂಗಳು ಒಂದ್ಸತಿ ಕಟ್ ಮಾಡ್ಬೇಕು.
ಓಕೆ. ಇದು ಕಟ್ ಮಾಡಿದ್ದಕ್ಕೆ ಒಂದಕ್ಕೆ ಎಷ್ಟು ತಗೊಂತಾರೆ, ಎಲ್ಲಿಂದ ಬರ್ತಾರೆ?
ನೀನು ನಮ್ಮೂರಾಗ ಸಿಗ್ತಾರೆ ಇಪ್ಪತ್ತೈದು ಮೂವತ್ತು
ಒಂದ್ ಕುರಿಗೆ ಕಟ್ ಮಾಡಿದ್ದಕ್ಕೆ.
ಹಾಂ.
ಓಕೆ. ಮೊದ್ಲೆಲ್ಲ ಯಾ ತುಪ್ಪಳನ ಕಂಬಳಿಗೆ ಯೂಸ್ ಮಾಡೋರು, ಈಗ
ಈಗ ಮಾಡಿದಾರೆ ಕೆಲವು ಕಮ್ಮಿ, ನಮ್ಮೂರಾಗೇನಿಲ್ಲ, ಬೇರೆ ಸೈಡ್ ತಗೊಂಡೋಗಿ.
ತಗೊಂಡೋಗ್ತಾರಾ? ಹಾ, ಓಕೆ, ಬೇಸಿಗೆ ಕಾಲದಾಗೆಲ್ಲ ಹೆಂಗ್ ಮಾಡ್ತೀರಾ ಕುರಿ ಸಾಕಾಣಿಕೆ? ಮೇವಿರಲ್ವಲ್ಲ?
ಇಲ್ಲ, ಹಿಂಗೆ ಹೊಲಗೊಳಗ ಅಲ್ಲಿ ಇಲ್ಲಿ ಮೇಯಿಸ್ತೀವಿ ಸರ್.
ಎಲ್ಲೋದ್ರೂ ಒಟ್ಟು ಇಲ್ಲಿ ದೂರ ಏನು ಹೋಗಲ್ಲ?
ಹಾಂ, ಇಲ್ಲ ಇಲ್ಲೇ.
ಸರಿ, ಹೊರಡ್ತೀರಾ?
ಹಾಂ.
ಸರಿ ಆಯ್ತು, ಒಂದೇ ನಿಮಿಷ ಇರ್ರಿ.
ಸರಿ ಸರ್, ಆ ಕಡೆ ಹೊಲ ಐತೆ.
ಎಲ್ಲಿ ನೋಡ್ರಿ, ತಡ್ರಿ ತಡ್ರಿ ತಡ್ರಿ, ಮುಗಿಸ್ಬಿಡ್ತೀನಿ.
ಹಾಂ. ಆ ಕಡೆ ಹೊಲ ಐತೆ, ಉಳ್ಳಾಗಡ್ಡೆ ಹೊಲ.
ಓಕೆ, ಆಯ್ತು, ಇಲ್ಲಿ ನೋಡ್ರಿ. ಓಕೆ ಯಜಮಾನ್ರೆ, ಇಲ್ಲಿವರು ಕುರಿ ಸಾಕಾಣಿಕೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಕುರಿಗಳೆಲ್ಲ ಮುಂದೆ ಹೋಗ್ತದಾವೆ.
ಹಾಂ, ಆಯ್ತು.
ನಿಮ್ಗೆ ಒಳ್ಳೇದಾಗ್ಲಿ, ನಮಸ್ಕಾರ.
ಆಯ್ತು ಸರ್, ನಮಸ್ಕಾರ.